ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ನಾನು ಅವಲಕ್ಕಿ ದೋಸೆ ಮಾಡೋದು ಹೇಗೆ ಅಂತ ಮೆಜರ್ಮೆಂಟ್ ಪ್ರಕಾರ ಮಾಡಿ ತೋರಿಸ್ತಾ ಇದ್ದೀನಿ ರೆಸಿಪಿ. ಈಗ ಒಂದು ಲೋಟದಲ್ಲಿ ಮೆಜರ್ಮೆಂಟ್ ಲೋಟ ತಗೊಂಡ್ರೆ ಒಂದು ಲೋಟ ಅವಲಕ್ಕಿ ತಗೋತಾ ಇದ್ದೀನಿ. ಒಂದು ಲೋಟ ಅವಲಕ್ಕಿಗೆ 2 ಲೋಟ ಅಕ್ಕಿನ ತಗೋತಾ ಇದ್ದೀನಿ. ಇದು ಮಾಮೂಲಿ ಅಂಗಡಿದು ಅನ್ನಕ್ಕೆ ಬಳಸುವಂಥ ರೈಸೇನೆ, ಅಂಗಡಿ ಅಕ್ಕಿನೇ. ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ ಈ ಅಕ್ಕಿನೇ. ಸ್ವಲ್ಪ ಒಂದು ಒಂದು ಒಳಮುಷ್ಟಿಯಲ್ಲಿ ಒಂದು ಮುಷ್ಟಿ ಉದ್ದಿನಬೇಳೆ ಹಾಕ್ಕೋಬೋದು. ಎಲ್ಲನೂ ನೀರು ಹಾಕಿ ನೀಟಾಗಿ 2 ಸತಿ 3 ಸತಿ ನೀಟಾಗಿ ತೊಳೆದು ನೆನೆಸಿಡೋಣ. ಇವಾಗ ಎಲ್ಲದಕ್ಕೂ ನೀರು ಹಾಕ್ತಾಯಿದ್ದೀನಿ. ಎಲ್ಲ ತೊಳ್ಕೊಂಡು ಬರ್ತೀನಿ. ಇವಾಗ 2-2 3-3 ಸತಿ ನೀಟಾಗಿ ತೊಳೆದಿಟ್ಟರೆ ದೋಸೆ ಹಿಟ್ಟು ನೆನೆಸುವಾಗಲೇ ತೊಳೆದಬೇಕು, ನೆನೆದಾದ್ಮೇಲೆ ತೊಳಿಬಾರ್ದು. ಆವಾಗ ನೆಂದಿದ ಮೇಲೆ ತೊಳೆದ್ರೆ ಅದು ಪೂರ್ತಿ ನೆಂದು ಅದರಲ್ಲಿರುವಂಥ ಪೌಷ್ಟಿಕಾಂಶ ಎಲ್ಲ ಹೋಗ್ಬಿಡುತ್ತೆ. ಫಸ್ಟೇ ಧೂಳು ಇರೋದನ್ನು ನೀಟಾಗಿ ತೊಳೆದು ನೀಟಾಗಿ ನೆನೆಸ್ಬಿಟ್ರೆ ಆವಾಗ ತೊಳೆಯೋ ಅವಶ್ಯಕತೆ ಇರಲ್ಲ ಅದರಲ್ಲಿ. ಇವಾಗ ನಾನು ಎಲ್ಲದನ್ನು ತೊಳೆದು ನೀರು ಹಾಕಿ ನೆನೆಸಿ ಮುಚ್ಚಿ ಇಡ್ತಾಯಿದ್ದೀನಿ. ಇದನ್ನು 4ರಿಂದ 5 ಅವರ್ ನೆನೆಸ್ಕೋಬೇಕು. ನಂದು 5 ಅವರ್ ಆಗಿದೆ. ಈಗ 5 ಅವರ್ ಆದಮೇಲೆ ನಾನು ರುಬ್ಕೊತಾ ಇದ್ದೀನಿ ಇದೆಲ್ಲ. ಫಸ್ಟಿಗೆ ನಾನು ಒಂದು ಮಿಕ್ಸಿ ಜಾರ್ ತಗೊಂಡು ಆ ಮಿಕ್ಸಿ ಜಾರ್ಗೆ ಉದ್ದಿನಬೇಳೆ ನೆನೆಸಿದ್ದ ನೀರು ಸಮೇತನೇ ನಾನು ಹಾಕ್ಕೊತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಯಾಕೆಂದರೆ ನಾನು ಮೊದಲೇ ತೊಳೆದು ನೀಟಾಗಿ ಧೂಳು ಕಸ ಏನೂ ಇಲ್ದಂಗೆ ನೆನೆಸಿಟ್ಟಿದ್ದೆ ನೀರು ಹಾಕಿ. ಆ ನೀರನ್ನ ಪೂರ್ತಿಯಾಗಿ ಬಳಸ್ಕೋಬೋದು. ಈಗ ಅದ್ರ ಜೊತೆ ಅವಲಕ್ಕಿನೂ ಹಾಕ್ಕೊತಾ ಇದ್ದೀನಿ. ನೀಟಾಗಿ ರುಬ್ಕೊಳ್ಳೋಣ. ಇವಾಗ ಅಕ್ಕಿ ಕೂಡ ಹಾಕ್ಕೊತಾ ಇದ್ದೀನಿ. ಅದೇ ಥರ ನೀಟಾಗಿ ನೈಸಿಗೆ ರುಬ್ಕೊಂಬಿಡಬೇಕು. ದೋಸೆಗೆ ನೈಸ್ಗೆ ರುಬ್ಕೋಬೇಕು. ಇದು ಅವಲಕ್ಕಿ ರುಬ್ಬಿರೋದು ನೋಡಿ, ಅವಲಕ್ಕಿ ಕೂಡ ಸಾಫ್ಟಾಗಿ ಚೆನ್ನಾಗಿ ಉದ್ದಿನಬೇಳೆ ಅವಲಕ್ಕಿ ಈ ಥರ ಸಾಫ್ಟಾಗಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಮಿಕ್ಸಿಲೇ ರುಬ್ಕೊಂಡಿದ್ದೀನಿ. ನೀವು ಗ್ರೈಂಡರ್ಗೆ ಬೇಕಾದರೆ ಹಾಕ್ಕೊಂಡು ರುಬ್ಕೋಬೋದು. ಇದಿಷ್ಟನ್ನು ಇವಾಗ ಒಂದಕ್ಕೆ ಫೈನ್ ಪೇಸ್ಟು ಚೆನ್ನಾಗಿ ನೈಸ್ಗೆ ರುಬ್ಬಿ ಹಾಕ್ಕೊಂಬಿಟ್ರೆ ನೋಡಿ, ಇದು ಅಕ್ಕಿ ರುಬ್ಬಿರೋದು. ಅಕ್ಕಿನೂ ಕೂಡ ಅದೇ ಥರ ರುಬ್ಕೋಬೇಕು ನೀಟಾಗಿ. ನೋಡಿ, ಈ ಥರ ರವೆ ರವೆ ಥರ ಇರಬಾರ್ದು. ಇನ್ನೊಂದೆರಡು ರೌಂಡ್ ಹಾಕ್ತೀನಿ. ಹಾಕಿಬಿಟ್ಟು ನಾನು ಮತ್ತೆ ಸೇರಿಸ್ತೀನಿ ನೋಡಿ. ಸೇರಿಸ್ಕೊಂಡೆ. ಇವಾಗ ಅದಷ್ಟು ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಹುಳಿ ಬರುತ್ತೆ. ಇದು ಗಟ್ಟಿಯಾಗಿರಬಾರ್ದು, ದೋಸೆ ಕನ್ಸಿಸ್ಟೆನ್ಸಿಗೆ ಬರಬೇಕು. ಇದು ಇವಾಗ ಸ್ವಲ್ಪ ಗಟ್ಟಿನೇ ಇದೆ. ನಾಳೆ ನಾನು ನೀರು ಹಾಕಿ ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿಕೊಂಡು ದೋಸೆ ಹಿಟ್ಟಿನ ಅದಕ್ಕೆ ಮಾಡ್ಕೊತೀನಿ. ಇವಾಗ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಡ್ತಾಯಿದ್ದೀನಿ ನೋಡಿ. ಈಗ ಬೆಳಗ್ಗೆ ತೆಗಿತಾ ಇದ್ದೀನಿ ನೋಡಿ, ಚೆನ್ನಾಗಿ ಉಬ್ಬಿ ಬಂದಿದೆ. ಯಾವ ಥರ ಉಬ್ಬಿದೆ ಅಂದರೆ ನೋಡಿ, ಎಷ್ಟು ನೀಟಾಗಿ ಉಬ್ಬಿದೆ, ಹುದುಗಿ ಬಂದಿದೆ. ಇದಕ್ಕೆ ನಾನಿವಾಗ ಸೋಡಾನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಕಾಲು ಟೀ ಸ್ಪೂನಷ್ಟು ಸೋಡಾ ಸಾಕು. ಒಂದು 2 ಟೇಬಲ್ ಸ್ಪೂನು ಉಪ್ಪು ಹಾಕ್ಕೊತಾ ಇದ್ದೀನಿ, ಪುಡಿ ಉಪ್ಪನ್ನ. ನೀವು ನಿಮ್ಮದು ಕನ್ಸಿಸ್ಟೆನ್ಸಿ ಎಷ್ಟಿದೆ, ರುಚಿಗೆ ತಕ್ಕಷ್ಟು ಎಷ್ಟು ಹಾಕೋಬೇಕು ಅಷ್ಟು ಹಾಕ್ಕೊಳ್ಳಿ. ಸೋಡಾ ಆಗಲಿ ಉಪ್ಪಾಗಲಿ ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಇನ್ನೂ ಗಟ್ಟಿನೇ ಇದೆ ದೋಸೆ, ಅದಕ್ಕೆ ಇದು ಗಟ್ಟಿನೇ ಕನ್ಸಿಸ್ಟೆನ್ಸಿ. ಇನ್ನೊಂದು ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಬಿಟ್ಬಿಡೋಣ. ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ದೋಸೆ. ಹೋಟೆಲಲ್ಲಿ ಯಾವ ಥರ ಸೆಟ್ ದೋಸೆ ಅಂತಾರಲ್ಲ ಆ ಥರನೇ ಇದು ಅವಲಕ್ಕಿ ದೋಸೆ, ಸೆಟ್ ದೋಸೆ ಥರನೇ ಇರುತ್ತೆ. ತುಂಬ ಚೆನ್ನಾಗಿ ಸಾಫ್ಟಾಗಿ ರುಚಿಯಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಆಲೂಗೆಡ್ಡೆ ಪಲ್ಯ, ಗ್ರೀನ್ ಚಟ್ನಿನೇ ಮಾಡ್ಕೋಬೋದು. ಇಲ್ಲ ಅಂದರೆ ಈರುಳ್ಳಿ ಚಟ್ನಿ ಅಂತೂ ಸೂಪರ್ ಕಾಂಬಿನೇಷನ್. ನಾನು ಈರುಳ್ಳಿ ಚಟ್ನಿ ರೆಸಿಪಿನ ಮಾಡಿ ಹಾಕಿದ್ದೀನಿ. ಇವಾಗ ನಾನು ಇದಕ್ಕೆ ಬೀಟ್ರೂಟ್ ಗೊಜ್ಜು ಮಾಡಿದ್ದೆ. ನಾನು ಬೀಟ್ರೂಟ್ ಗೊಜ್ಜು ತೋರಿಸ್ಲಿಲ್ಲ, ನನಗೆ ಲಾಂಗ್ ಆಗುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು ದೋಸೆದು. ಈಗ ನಾನು ಹಂಚನ್ನ ಸ್ಟವ್ ಆನ್ ಮಾಡಿ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಟಿಶ್ಯೂ ಪೇಪರ್ನಲ್ಲಿ ಚೆನ್ನಾಗಿ ಎಣ್ಣೆ ಹಂಚು ಪೂರ್ತಿ ಸ್ಪ್ರೆಡ್ ಮಾಡ್ಕೊಂಬಿಟ್ಟು ಕಾದಿರೋ ಹಂಚು ಮೇಲೆ ದೋಸೆ ಹಾಕಿದ್ರೆ ನೋಡಿ ಈ ಥರ ಹಾಕ್ಕೊಂಡು ತುಂಬ ಸ್ಪ್ರೆಡ್ ಮಾಡೋದು ಬೇಡ, ತೆಳ್ಳಗೆ ಮಾಡಿದ್ರೆ ಎತ್ತಕ್ಕೆ ಬರಲ್ಲ. ಇದು ಸಾಫ್ಟ್ ದೋಸೆ ಅಲ್ವಾ, ಅದಕ್ಕೆ ಸ್ವಲ್ಪ ದಪ್ಪನೇ ಹಾಕ್ಕೋಬೇಕು. ದಪ್ಪ ಹಾಕ್ಕೊಂಡು ಅದರ ಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡ್ರೆ ಮುಚ್ಚಿಕ್ಬೇಕು. ಮುಚ್ಚಿಟ್ಬಿಟ್ಟು, ಮುಚ್ಚಿಟ್ಟಿಲ್ಲ ಅಂದರೂ ಆಗುತ್ತೆ, ನೋ ಪ್ರಾಬ್ಲಮ್. ಇಲ್ಲಿ ಸ್ವಲ್ಪ ಮುಚ್ಚಿಟ್ಟರೆ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೆ ಮುಚ್ಚಿಟ್ಟರೆ ಬೇಗ ಎರಡು ಕಡೆಯೂ ಬೇಯುತ್ತೆ. ನೋಡಿ, ಸ್ವಲ್ಪ ಕಲರ್ ಬಂದರೆ ಸಾಕು, ಚೆನ್ನಾಗಿ ಬಂದಿದೆ, ಇಷ್ಟೇ ಸಾಕು. ಇದೇ ಥರ ಎಲ್ಲ ದೋಸೆಗಳನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಎಷ್ಟು ಸಾಫ್ಟಾಗಿ ಬಂತು ಅಂದರೆ ತೋರಿಸ್ತೀನಿ ನಾನು.
ಇಷ್ಟು ಚೆನ್ನಾಗಿ ದೋಸೆ ಬಂದಿದೆ. ಸೆಟ್ ದೋಸೆನಾರು ಅಂದ್ಕೊಳ್ಳಿ, ಅವಲಕ್ಕಿ ದೋಸೆನಾರು ಅಂದ್ಕೊಳ್ಳಿ. ಈ ಥರ ದೋಸೆಗಳನ್ನು ಎಲ್ಲ ಮಾಡಿಟ್ಕೊಂಡೆ. ಇವಾಗ ಡಬ್ಬಿ ಪ್ಯಾಕ್ ಮಾಡಬೇಕು. ಡಬ್ಬಿ ಪ್ಯಾಕ್ ಮಾಡಿ ಮಕ್ಕಳಿಗೆ ಸ್ಕೂಲ್ಗೆಲ್ಲ ಕೊಡ್ತಾಯಿದ್ದೀನಿ. ಸ್ಕೂಲಿಗೆ ಕೊಡ್ಬೋದು, ಪ್ಯಾಕ್ ಮಾಡಿ ಏನೂ ಆಗಲ್ಲ. ತಣ್ಣಗಾದ ಮೇಲೆ ಬಾಕ್ಸಿಗೆ ಹಾಕಿದ್ರೆ ಅಂಟ್ಕೊಳ್ಳಲ್ಲ, ಬಿಸಿನಲ್ಲಿ ಹಾಕ್ಬಿಟ್ರೆ ಅಂಟ್ಕೊಳ್ಳುತ್ತೆ. ಇದನ್ನು ಬಾಕ್ಸಿಗೆ ಹಾಕ್ಬೋದು. ನಾನು ಇದಕ್ಕೆ ಬೀಟ್ರೂಟ್ ಗೊಜ್ಜು ಮಾಡಿರೋದ್ರಿಂದ ನಾನು ಆ ರೆಸಿಪಿನ ತೋರಿಸಿಲ್ಲ. ಇದಕ್ಕೆ ಈರುಳ್ಳಿ ಚಟ್ನಿ ತುಂಬ ಸೂಪರ್ ಕಾಂಬಿನೇಷನು. ಈರುಳ್ಳಿ ಚಟ್ನಿ, ಗ್ರೀನ್ ಚಟ್ನಿ, ಆಲೂಗೆಡ್ಡೆ ಪಲ್ಯ ಕೂಡ ಮಾಡ್ಕೋಬೋದು. ಇದು ಅದೇನು ಎಲ್ಲರಿಗೂ ಗೊತ್ತಿರೋಂಥದ್ದೇ. ನೋಡಿ ದೋಸೆ ಎಷ್ಟು ಚೆನ್ನಾಗಿ ಜೇನು ಗೂಡು ಥರ ಎಷ್ಟು ಸಾಫ್ಟಾಗಿದೆ ಅಂತ ಅಂದರೆ ತುಂಬ ಚೆನ್ನಾಗಿದೆ. 2 ತಿನ್ನೋರು 4 5 ತಿಂತಾರೆ, ಆ ಥರ ಇದೆ ದೋಸೆ. ನೋಡಿ ಈ ಥರ ನೀವು ಮನೇಲಿ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಈ ಥರ ಮಾಡಿಕೊಂಡು ತಿನ್ನಿ. ನೀವು ಮಾಡ್ಕೊಂಡಾದಮೇಲೆ ಏನಾಯಿತು, ಯಾವ ಥರ ಬಂದಿತ್ತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ ನಮ್ಮ ಚಾನಲ್ನ. ಇದೇ ಥರ ಒಳ್ಳೆ ಒಳ್ಳೆ ರೆಸಿಪೀಸ್ಗೆ ನಿಮ್ಮ ಪ್ರೋತ್ಸಾಹ ತುಂಬ important. Thank you for watching. ಬರಲಾ, ಬಾಯ್.